ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಿನ್ನೆ ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಪಂದ್ಯದಲ್ಲಿ ಗೆದ್ದ ಬಳಿಕ ನಮ್ಮ ವಿರಾಟ್ ಕೊಹ್ಲಿ ಏನೆಲ್ಲ ಹೇಳಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಟೀಮ್ ಇಂಡಿಯಾದ ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಿಮಗೆಲ್ಲ ಗೊತ್ತಿರ್ಬೋದು, ನಿನ್ನೆ ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಪಂದ್ಯದಲ್ಲಿ ನ್ಯೂಜಿಲೆಂಡ್ ವಿರುದ್ಧ ನಮ್ಮ ಭಾರತ ತಂಡ ಭರ್ಜರಿ ಪ್ರದರ್ಶನ ಕೊಟ್ಟು ಗೆದ್ದು ಬೀಗಿದೆ ಅಂತಲೇ ಹೇಳ್ಬೋದು. ಇನ್ನು ಪಂದ್ಯ ಮುಗಿದ ಮೇಲೆ ಮಾತನಾಡಿದ ವಿರಾಟ್ ಕೊಹ್ಲಿ ಏನೆಲ್ಲ ಹೇಳಿದಾರೆ ಅಂತ ನೋಡೋದಾಯ್ತು ಅಂತಂದರೆ, ರೋಹಿತ್ ಶರ್ಮಾ, ಶಮಿ ಮತ್ತು ಹಾರ್ದಿಕ್ ಪಾಂಡ್ಯ, KL ರಾಹುಲ್ ಬಗ್ಗೆ ಮಾತನಾಡಿದಾರೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಮೊದಲು ರೋಹಿತ್ ಶರ್ಮಾ ಬಗ್ಗೆ ಆದರೆ ಮಾತಾಡ್ತಾರೆ. ರೋಹಿತ್ ಶರ್ಮಾ ಒಬ್ಬ ಒಳ್ಳೆಯ ಆಟಗಾರ ಮತ್ತು ಒಳ್ಳೆಯ ಸ್ನೇಹಿತ, ನನ್ನ ಸ್ನೇಹಿತ. ಮತ್ತು ರೋಹಿತ್ ಶರ್ಮಾ ಅವರು ಆ ಇನ್ನಿಂಗ್ಸ್ ಏನಾದರೂ ಆಡಿಲ್ಲ ಅಂತಂತಂದರೆ ಪಕ್ಕ ನಾವು ಈ ಮ್ಯಾಚಲ್ಲಿ ಪಕ್ಕ ಕಠಿಣ ಹೋಗ್ತಿತ್ತು ಗೆಲ್ಲಲು ಅಂತಂದು ಇವರು ವಿರಾಟ್ ಕೊಹ್ಲಿ ಆದರೆ ಹೇಳಿದ್ದಾರೆ. ನನ್ನಿಂದ ಇವತ್ತು ಸ್ವಲ್ಪ ನನಗೆ ಬ್ಯಾಡ್ ಲಕ್ ಇತ್ತು, ಬ್ಯಾಡ್ ಟೈಮ್ ಇತ್ತು, ಔಟ್ ಆದೆ ಮತ್ತು ನನ್ನ ಸ್ನೇಹಿತ ಆದಂಥ ರೋಹಿತ್ ಶರ್ಮಾ ಒಳ್ಳೆಯ ಇನ್ನಿಂಗ್ಸ್ ಆಡಿ ಹೋದರು. ಆ ಕಾರಣದಿಂದಾಗಿ ಸುಲಭ ಗುರಿ ಮುಟ್ಟಲು ಸಾಧ್ಯವಾಯಿತು ನಮ್ಮ ಭಾರತ ತಂಡ ಎಂದು ಹೇಳಿದ್ದಾರೆ ವಿರಾಟ್ ಕೊಹ್ಲಿ. ಆನಂತರ KL ರಾಹುಲ್ ಬಗ್ಗೆ ಮಾತನಾಡುತ್ತಾರೆ. KL ರಾಹುಲ್ ಬಗ್ಗೆ ಏನು ಹೇಳ್ತಾರೆ ಅಂತಂದರೆ, KL ರಾಹುಲ್ ಅವರು ಯಾವ ಥರ ಬ್ಯಾಟ್ಸ್ಮನ್ ಮತ್ತು ಎಂಥ ಕ್ವಾಲಿಟಿ ಬ್ಯಾಟ್ಸ್ಮನ್ ಅಂತ ಎಲ್ಲರಿಗೂ ಗೊತ್ತೇ ಇದೆ. ಅದು ಪ್ರೂವ್ ಮಾಡ್ತಾ ಇದ್ದಾರೆ ಮತ್ತು ಸ್ವಲ್ಪ ಜಾಸ್ತಿ ಹೊರಗೆ ಬರ್ತಾ ಇಲ್ಲ. ಅವರು ಯಾವ ಥರ ಬ್ಯಾಟ್ಸ್ಮನ್ ಅಂತಂದು ಇಂದು ತೋರಿಸಿದ್ದಾರೆ. ಮ್ಯಾಚ್ ವಿನ್ನರ್ KL ರಾಹುಲ್ ಬಂದ್ಬಿಟ್ಟು ಮ್ಯಾಚ್ ವಿನ್ನರ್ ಅಂದು ವಿರಾಟ್ ಕೊಹ್ಲಿ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಕೊನೆಯಲ್ಲಿ ಶಮಿ ಮತ್ತು ಹಾರ್ದಿಕ್ ಬಗ್ಗೆ ಹೇಳ್ತಾರೆ. ಹಾರ್ದಿಕ್ ಪಾಂಡ್ಯ ಬಂದ್ಬಿಟ್ಟು ಆ್ಯಟಿಟ್ಯೂಡಲ್ಲಿ ಅದೇ ಥರ ಇರ್ತಾರೆ ಮತ್ತು ಅವರ ಆಟನೂ ಕೂಡ ಅದೇ ಥರ ಇರುತ್ತೆ. ಹಾರ್ದಿಕ್ ಪಾಂಡ್ಯ ಬೌಲಿಂಗ್ ಆಗಿರಲಿ, ಬ್ಯಾಟಿಂಗ್ ಆಗಿರಲಿ, ಎರಡರಲ್ಲೂ ಕಾಂಟ್ರಿಬ್ಯೂಷನ್, ಒಳ್ಳೆಯ ಕಾಂಟ್ರಿಬ್ಯೂಷನ್ ಹಾರ್ದಿಕ್ ಪಾಂಡ್ಯ ಆದರೆ ಕೊಡ್ತಾರೆ. ಇನ್ನು ತಂಡಕ್ಕೆ ಏನೆಲ್ಲ ಬೇಕೋ ಅದನ್ನೆಲ್ಲ ನಮ್ಮ ಹಾರ್ದಿಕ್ ಪಾಂಡ್ಯ ಅವರು ಕೊಡ್ತಿದ್ದಾರೆ ಅಂತಂದು ವಿರಾಟ್ ಕೊಹ್ಲಿ ಆದರೆ ಹೇಳಿದ್ದಾರೆ. ಕೊನೆಯಲ್ಲಿ ಶಮಿ ಬಗ್ಗೆ ಕೂಡ ಮಾತನಾಡ್ತಾರೆ. ನಮ್ಮ ಭಾರತದಲ್ಲಿ ಇದ್ದದ್ದು ಒಬ್ಬರೇ ಒಬ್ಬರು ಪೇಸರ್ಸ್, ಅದು ಹಾರ್ದಿಕ್ ಪಾಂಡ್ಯ ಅವರು ಸಪೋರ್ಟಿವ್ ಬೌಲಿಂಗ್ ಆಗಿ ಶಮಿ ಅವರಿಗೆ ಇದ್ದರು ಮತ್ತು ಒಳ್ಳೆಯ ಆಟ ಆಡಿದ್ದಾರೆ ಶಮಿ ಮತ್ತು ಇಡೀ ಸೀಸನ್ನಲ್ಲೂ ಈ ಸೀಸನ್ ಟೂರ್ನಮೆಂಟಲ್ಲೂ ಕೂಡ ಸಖತ್ತಾಗಿ ಆಡಿದ್ದಾರೆ ಎಂದು ಶಮಿ ಅವ್ರ ಬಗ್ಗೆ ಸ್ವಲ್ಪ ಹೊಗಳಿದ್ದಾರೆ ಅಂತಲೇ ವಿರಾಟ್ ಕೊಹ್ಲಿ ಹೇಳ್ಬೋದು. ಒಟ್ಟಿನಲ್ಲಿ ಅಂತೂ ಅಂತೂ ನಮ್ಮ ಭಾರತ ತಂಡ ಬಂದುಬಿಟ್ಟು ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಗೆದ್ದು ಮೂರನೇ ಚಾಂಪಿಯನ್ಸ್ ಟ್ರೋಫಿ ತಮ್ಮ ಮುಡಿಗೇರಿಸಿಕೊಂಡಿದೆ ಅಂತಲೇ ಹೇಳ್ಬೋದು. ಇನ್ನು ಈ ಪಂದ್ಯದ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ.